ಇವತ್ತು ಈ ವಿಡಿಯೋದಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು, ಸೊ ಭೂಗೋಳದಲ್ಲಿ ಬರ್ತಕ್ಕಂಥ ಹನ್ನೆರಡನೇ ಅಧ್ಯಾಯ ಭಾರತದ ಪ್ರಾಕೃತಿಕ ವಿಭಾಗಗಳಂತಕ್ಕಂಥದ್ದು. ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು. ಸೊ ಮೊದಲನೇ ಪ್ರಶ್ನೆ, ಭಾರತವು ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ ಡ್ಯಾಶ್ನೇ ಸ್ಥಾನದಲ್ಲಿದೆ. ಸೊ ಯಾವ ಸ್ಥಾನದಲ್ಲಿದೆ ಅಂತಂದಾಗ ಏಳನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಯಾವ ದೇಶ ಅಂತಂದ್ರೆ ಭಾರತ ದೇಶ. ಇನ್ನು ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಡ್ಯಾಶ್ ಜಿಲ್ಲೆಗಳಿವೆ. ಸೊ ಎಷ್ಟು ಜಿಲ್ಲೆಗಳಿವೆ ಅಂತಂದ್ರೆ ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಮೂರನೇ ಪ್ರಶ್ನೆ, ಭಾರತದಲ್ಲಿ ಡ್ಯಾಶ್ ಮತ್ತು ರಾಜ್ಯಗಳು ಹಾಗೂ ಡ್ಯಾಶ್ ಕೇಂದ್ರಾಡಳಿತ ಪ್ರದೇಶಗಳು ಇವೆ. ಸೊ ಎಷ್ಟಾದಾವೆ ಅಂತಂದ್ರೆ ಇಪ್ಪತ್ತೆಂಟು ರಾಜ್ಯಗಳಿವೆ ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಶಿಖರ ಡ್ಯಾಶ್ ಅಂತಕ್ಕಂಥದ್ದು. ಸೊ ಯಾವ ಶಿಖರದಪ್ಪ ಅಂತಂದ್ರೆ ಭಾರತದ ಎತ್ತರವಾದ ಶಿಖರ ಕೆ ಟು ಅಂಥೇಳಿ ಕರಿತೀವಿ, ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂಥೇಳಿ ಇಲ್ಲಿ ಕರಿತೀವಿ. ಯಾವುದು? Mount Godwin Austen. ಐದನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಸೊ ಯಾವುದನ್ನು ಕರೀತಾರೆ ಅಂತಂದ್ರೆ ನವಮಂಗಳೂರು ಅಂಥೇಳಿ ಇಲ್ಲಿ ಕರೀತಾರೆ. ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಎಲ್ಲಿ ಬೀಳ್ತದಪ್ಪ ಅಂತಂದ್ರೆ ಆಗುಂಬೆಯಲ್ಲಿ ಬೀಳ್ತದೆ. ಸೊ ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಮೊದಲನೇ ಮೊದಲೇ ಪ್ರಶ್ನೆ, ಭಾರತವು ಯಾವ ಯಾವ ಅಕ್ಷಾಂಶ ಹಾಗೂ ರೇಖಾಂಶಗಳ ನಡುವೆ ವಿಸ್ತರಿಸಿದೆ? ಸೊ ಇಲ್ಲಿ ಭೌಗೋಳಿಕ ಸ್ಥಾನ ಯಾವುದು ಅಂಥೇಳಿ ಇಲ್ಲಿ ಅಥವಾ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಸೊ ಏನಂತಂದರೆ ಭಾರತವು ಎಂಟು ಡಿಗ್ರಿ, ಸೊ ಇಲ್ಲಿ ನಾ ನಿಮಿಷದಲ್ಲಿ ಹೇಳ್ತೀನಿ. ಸೊ ಎಂಟು ಡಿಗ್ರಿ ನಾಲ್ಕು ನಿಮಿಷದಿಂದ ಸೊ ಮೂವತ್ತೇಳು ಡಿಗ್ರಿ ಆರು ನಿಮಿಷದವರೆಗೆ, ಸೊ ಏನಂತಂದ್ರೆ ಉತ್ತರ ಅಕ್ಷಾಂಶದವರೆಗೆ ಏನಂತಂದರೆ ಇಲ್ಲಿ ಭಾರತ ಇರ್ತಕ್ಕಂಥದ್ದು. ಇನ್ನು ಪೂರ್ವ ರೇಖಾಂಶವನ್ನು ನೋಡೋಣ. ಸೊ ಅರವತ್ತೆಂಟು ಡಿಗ್ರಿ ಏಳು ನಿಮಿಷದಿಂದ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ನಿಮಿಷದವರೆಗೆ ಏನಂತಂದರೆ ಇಲ್ಲಿ ಈ ಒಂದು ಭಾರತ ಸೊ ಪೂರ್ವ ರೇಖಾಂಶದವರೆಗೆ ಏನಪ್ಪ ಅಂತಂದ್ರೆ ವಿಸ್ತರಿಸಿದೆ ಅಂತಕ್ಕಂಥದ್ದು. ಸೊ ಭಾರತವು ಏನಪ್ಪ ಅಂತಂದ್ರೆ ಉತ್ತರಾರ್ಧ ಗೋಳದ ಪೂರ್ವ ಭಾಗದಲ್ಲಿ ಕಂಡು ಬರ್ತದೆ. ಸೊ ಇದಿಷ್ಟು ನಿಮಗೆ ಗೊತ್ತಿರಲಿ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಕರ್ನಾಟಕದ ನೆರೆಹೊರೆ ರಾಜ್ಯಗಳ ಯಾವುವು ಅಂತಕ್ಕಂಥದ್ದನ್ನು ಪಟ್ಟಿ ಮಾಡಬೇಕು. ಇಲ್ಲಿ ಆ ನೆರೆಹೊರೆ ರಾಜ್ಯಗಳು ಯಾವುವು ಅಂತಂದ್ರೆ ಸೊ ಮೊದಲನೇದಾಗಿ ಗೋವಾ ಅಂತಕ್ಕಂಥದ್ದು, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಅಂತಕ್ಕಂಥ ರಾಜ್ಯಗಳು.
ಇನ್ನು ಮೂರನೇ ಪ್ರಶ್ನೆ, ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ಪ್ರಾಕೃತಿಕ ವಿಭಾಗಗಳು ಯಾವತ್ತಂದ್ರೆ, ಸೊ ಮೊದಲನೇದಾಗಿ ಉತ್ತರದ ಪರ್ವತಗಳು ಅಂಥೇಳಿ, ಎರಡನೇದಾಗಿ ಉತ್ತರದ ಮೈದಾನಗಳು, ಮೂರನೇದಾಗಿ ಪರ್ಯಾಯ ಪ್ರಸ್ಥಭೂಮಿ ಅಂತಕ್ಕಂಥದ್ದು, ನಾಲ್ಕನೇದಾಗಿ ಯಾವುದಂತಂದ್ರೆ ಕರಾವಳಿ ಮೈದಾನಗಳು. ಸೊ ನಾಲ್ಕು ರೀತಿಯಾಗಿರ್ತಕ್ಕಂಥ ಪ್ರಾಕೃತಿಕ ವಿಭಾಗಗಳನ್ನು ಭಾರತ ದೇಶ ಒಳಗೊಂಡಿರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಯಾವುವು ಅಂತಕ್ಕಂಥದ್ದು. ಸೊ ಆಗಲೇ ನೋಡಿದ್ವಿ, ಅದು ಭಾರತದ್ದು. ಸೊ ಈಗ ನೋಡ್ತಾ ಇದ್ದೀವಿ ಯಾವುದಂತಂದ್ರೆ ಕರ್ನಾಟಕ ರಾಜ್ಯದ್ದು. ಸೊ ಇಲ್ಲಿ ಮೊದಲನೇದು ಒಂದು ಪ್ರಾಕೃತಿಕ ವಿಭಾಗ ಯಾವುದಂತಂದ್ರೆ ಕರಾವಳಿ ಪ್ರದೇಶ, ಆಮೇಲೆ ಎರಡನೇದು ಮಲೆನಾಡು ಪ್ರದೇಶ, ಮೂರನೇದು ಯಾವುದಂತಂದ್ರೆ ಮೈದಾನ ಪ್ರದೇಶ. ಮತ್ತು ಇಲ್ಲಿ ಎರಡು ಬರ್ತಾವ, ಅದು ಯಾವುದಂತಂದ್ರೆ ಮೈದಾನ ಪ್ರದೇಶದಲ್ಲಿ ಎರಡು ಬರ್ತಾವ. ಒಂದು ಉತ್ತರ ಆಗಿರ್ತಕ್ಕಂಥದ್ದು ಮೈದಾನ ಪ್ರದೇಶ, ಇನ್ನು ಎರಡನೇದು ಯಾವುದಂತಂದ್ರೆ ದಕ್ಷಿಣ ಮೈದಾನ ಪ್ರದೇಶ ಅಂಥೇಳಿ. ಇನ್ನು ಐದನೇ ಪ್ರಶ್ನೆ, ಕರಾವಳಿಯನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆಗಳನ್ನು ತಿಳಿಸಿ ಅಂತಕ್ಕಂಥ ಪ್ರಶ್ನೆ ಐತೆ. ಸೊ ಇಲ್ಲಿ ಕರ್ನಾಟಕದ ಕರಾವಳಿಯನ್ನು ಹೊಂದಿರತಕ್ಕಂಥ ಮೂರು ಜಿಲ್ಲೆಗಳದಾವ. ಅವು ಯಾವತ್ತಂದ್ರೆ ಮೊದಲೇದು ಉತ್ತರ ಕನ್ನಡ ಅಂತಕ್ಕಂಥದ್ದು ಜಿಲ್ಲೆ, ಇನ್ನು ಎರಡನೇದು ಉಡುಪಿ ಜಿಲ್ಲೆ, ಮೂರನೇದು ಯಾವ್ದಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಇದಿಷ್ಟೇನಪ್ಪ ಅಂದ್ರೆ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತವೆ. ಇನ್ನು ಕೊನೆಯದಾಗಿ ಹೇಳಿದೇನಂತಂದ್ರೆ, ಸೊ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಆದಷ್ಟು ಏನು ಮಾಡಿರ್ತಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್.